ಸ್ಯಾಂಡಲ್ವುಡ್ನಲ್ಲೂ ನಡೆದಿದ್ಯಾ ಸೆಕ್ಸ್ ಟಾರ್ಚರ್? ಕೇರಳ ಬಳಿಕ ಸ್ಯಾಂಡಲ್ವುಡ್ನಲ್ಲೂ ನಟ ನಟಿಯರ ಮಾತಿದು. ಕೇರಳದಂತೆ ರಾಜ್ಯದಲ್ಲೂ ಆಯೋಗ ಜಾರಿಗೆ ಸ್ಯಾಂಡಲ್ವುಡ್ನಿಂದ ಒತ್ತಾಯ ಕೇಳಿ ಬರ್ತಾ ಇದೆ. ಕೇರಳದ ಬಳಿಕ ಸ್ಯಾಂಡಲ್ವುಡ್ನಲ್ಲೂ ಕೂಡ ಆಯೋಗ ಜಾರಿ ಆಗಬೇಕು ಅಂತ ನಟ ನಟಿಯರು ಒತ್ತಾಯವನ್ನ ಮಾಡ್ತಿದ್ದಾರಂತೆ. ಸಿಎಂಗೆ ಪತ್ರ ಬರೆದ ಕನ್ನಡದ ಹಲವು ನಟ ನಟಿಯರು. ನಟ ಚೇತನ್ ಸ್ಥಾಪಿಸಿರೋ ಫೈರ್ ಸಂಸ್ಥೆ ಮೂಲಕ ಸಿಎಂಗೆ ಮನವಿ ಮಾಡಲಾಗಿದೆ. ಸ್ಯಾಂಡಲ್ವುಡ್ನಲ್ಲೂ ಹಲವು ನಟಿಯರಿಗೆ ಕಿರುಕುಳ ಆಗಿದೆ, ಹಾಗಾಗಿ ಆಯೋಗ ಜಾರಿ ಆಗಬೇಕು. ಈ ಕುರಿತ ಅಧ್ಯಯನಕ್ಕೆ ನಿವೃತ್ತ ಜಡ್ಜ್ ನೇತೃತ್ವದ ಸಮಿತಿ ರಚನೆ ಆಗಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದಾರೆ ಕನ್ನಡದ ಹಲವು ನಟ ನಟಿಯರು. Film industry for rights and equality ಮೂಲಕ ಮನವಿ ಸಲ್ಲಿಸಿದ್ದ ಸ್ಯಾಂಡಲ್ವುಡ್ ಸೇರಿದ ಹಾಗೆ ವಿವಿಧ ಕ್ಷೇತ್ರಗಳ 153 ವ್ಯಕ್ತಿಗಳಿಂದ ಸಹಿ ಹಾಕಲಾಗಿದೆ. ಕೇರಳದಂತೆ ರಾಜ್ಯದಲ್ಲೂ ಕೂಡ ಆಯೋಗ ಜಾರಿಯಾಗಬೇಕು. ಆಯೋಗ ಜಾರಿಗೆ ಸ್ಯಾಂಡಲ್ವುಡ್ ಈಗ ಒತ್ತಾಯವನ್ನ ಮಾಡ್ತಾ ಇದೆ. ಕೇರಳದಂತೆ ರಾಜ್ಯದಲ್ಲೂ ಆಯೋಗ ರಚನೆಗೆ ನಟ ನಟಿಯರ ಒತ್ತಾಯ ಕೇಳಿ ಬರ್ತಾ ಇದೆ. ಸಿಎಂಗೆ ಪತ್ರ ಬರೆದ ನಟ ಸುದೀಪ್ ಸೇರಿದ ಹಾಗೆ ಹಲವು ನಟ ನಟಿಯರು. ನಟ ಚೇತನ್ ಸ್ಥಾಪಿಸಿರೋ ಫೈರ್ ಸಂಸ್ಥೆಯ ಮೂಲಕ ಸಿಎಂಗೆ ಮನವಿ ಮಾಡಲಾಗಿದೆ. ನಟ ಸುದೀಪ್, ನಟಿ ರಮ್ಯಾ, ಪೂಜಾ ಗಾಂಧಿ, ಶ್ರುತಿ ಹರಿಹರನ್, ಐಂದ್ರಿತಾ ರೈ, ಆಶಿಕಾ ರಂಗನಾಥ್, ಅಮೃತಾ ಅಯ್ಯಂಗಾರ್, ಪ್ರಣೀತಾ ಸುಭಾಷ್, ಸಂಯುಕ್ತಾ ಹೆಗಡೆ, ಧನ್ಯಾ ರಾಮ್ಕುಮಾರ್, ನಿರ್ದೇಶಕಿ ಕವಿತಾ ಲಂಕೇಶ್, ಚೈತ್ರಾ ಆಚಾರ್, ನಟ ದಿಗಂತ್, ಶಾನ್ವಿ ಶ್ರೀವಾತ್ಸವ್, ನಟ ಕಿಶೋರ್, ಸಿಂಧೂರಾವ್, ಹಿತಾ ಸೇರಿದ ಹಾಗೆ ಒಟ್ಟು 153 ಮಂದಿ ಸಹಿ ಹಾಕಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಜಯ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ವಿಜಯ್, ಏನಿದು ಈಗ ಸ್ಯಾಂಡಲ್ವುಡ್ನಿಂದಲೂ ಕೂಡ ಕೇರಳದಲ್ಲ ಆದ ಹಾಗೆ ರಾಜ್ಯದಲ್ಲೂ ಆಯೋಗ ಜಾರಿ ಆಗಲೇಬೇಕು ಅನ್ನುವಂತಹ ಒತ್ತಾಯ ಕೇಳಿ ಬರ್ತಾ ಇರುವಂತದ್ದು.
ಖಂಡಿತವಾಗೂ ವೀಣಾ, ಕೇರಳದಲ್ಲಿ ಹೇಮಾ ಆಯೋಗ ಏನಿದೆ ಅದು ರಚನೆ ಆದ ನಂತರ ಕೇರಳದ ಚಿತ್ರರಂಗದಲ್ಲಿ ಒಂದು ರೀತಿ ಅಲ್ಲೋಲ ಕಲ್ಲೋಲ ಇದ್ದಿರುವಂತದ್ದು. ದಿನಕ್ಕೊಬ್ಬರು ಹೀರೋಗಳ ಮೇಲೆ ಈ ಒಂದು ಲೈಂಗಿಕ ಕಿರುಕುಳದ ಆರೋಪಗಳು ಕೇಳಿ ಬರ್ತಾ ಇದೆ. ಮತ್ತೆ ಅಲ್ಲಿನ ಕೇರಳ ಸರ್ಕಾರದಲ್ಲಿ ಕೇರಳದ ಸಿನಿಮಾ ಇಂಡಸ್ಟ್ರಿಯ ಏನು ಅಧಿಕಾರ ಚುಕ್ಕಾಣಿ ಹಿಡಿದಂತರು ಯಾರಿದ್ದಾರೆ ಅವರೆಲ್ಲರೂ ಕೂಡ ಒಬ್ಬರಾಗಿ ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟು ಹೊರಗೆ ಬರ್ತಾ ಇರುವಂತದ್ದು. ಅಂತ ಒಂದು ದೊಡ್ಡ ಸಂಚಲನ ಈಗ ಸ್ಯಾಂಡಲ್ವುಡ್ ಕೂಡ ಮೂಡುವಂತ ಎಲ್ಲಾ ಸಾಧ್ಯತೆಗಳು ಇರುವಂತದ್ದು. ಯಾಕಂದ್ರೆ ಕೇರಳ ಮಾದರಿ ಹೇಮಾ ವರದಿ ಏನ್ ಬಂದಿದೆಯೋ ಆ ನಂತರ ತೆಲುಗುದಲ್ಲಿ ಸಮಂತ ಅವರು ಕೂಡ ಈ ಒಂದು ವರದಿ ಅಥವಾ ಈ ಹೇಮಾ ಕಮಿಟಿ ಏನಿದೆಯೋ ಅದು ನಮ್ಮಲ್ಲೂ ಕೂಡ ಇಂಪ್ಲಿಮೆಂಟ್ ಆಗ್ಬೇಕು ಅನ್ನೋದಂತ ಬೇಡಿಕೆಯನ್ನು ಇಟ್ಟಿದ್ರು. ಅದೇ ರೀತಿ ಇವತ್ತು ಸ್ಯಾಂಡಲ್ವುಡ್ ನಲ್ಲಿ ಇರುವಂತಹ ಪ್ರಮುಖ ನಟ ನಟಿಯರು ಏನಿದ್ದಾರೆ ಅವರು ಕೂಡ ಈ ಒಂದು ಹೇಮಾ ವರದಿ ಮಾದರಿಯಲ್ಲೇ ಸ್ಯಾಂಡಲ್ವುಡ್ ನಲ್ಲೂ ಕೂಡ ನಮ್ಮ ಏನು ಸಿನಿಮಾ ನಟಿಯರಿಗೆ ರಕ್ಷಣೆ ಬೇಕು ಅನ್ನೋ ದೃಷ್ಟಿಯಿಂದಾಗಿ ನಮ್ಮಲ್ಲೂ ಕೂಡ ಒಂದು ಜಾರಿಗೆ ಬರಬೇಕು ಅಂತೇಳಿ ಸಿಎಂಗೆ ಮನವಿಯನ್ನು ಕೊಟ್ಟಿರುವಂತದ್ದು. ಅದು ಕೂಡ ಫೈರ್ ಅನ್ನುವಂತ ಒಂದು ಸಂಸ್ಥೆ ಸುಮಾರು ಒಂದು 10 ವರ್ಷದ ಹಿಂದೆ ಹುಟ್ಟು ಹಾಕಿದ್ರು. ಯಾರು ನಟ ಆದಿನಗಳು ಚೇತನ್ ಅವರ ಒಂದು ನೇತೃತ್ವದಲ್ಲಿ ಒಂದು ಫೈರ್ ಅನ್ನುವಂತ ಒಂದು ಸಂಸ್ಥೆ ಹುಟ್ಟಾಗಿತ್ತು. ಈ ಫೈರ್ ಅನ್ನೋ ಸಂಸ್ಥೆಯಲ್ಲಿ ಮಹಿಳೆಯರ ಮೇಲೆ, ಅದು ಸಿನಿಮಾ ಇಂಡಸ್ಟ್ರಿಯಲ್ಲಿ ಆಗುವಂತ ಮಹಿಳೆಯರ ಮೇಲಿನ ದೌರ್ಜನ್ಯಕ್ಕೆ ಪರಿಹಾರವನ್ನು ಹುಡುಕುವ ನಿಟ್ಟಿನಲ್ಲಿ ಒಂದು ಕಮಿಟಿಯನ್ನ ಈ ಒಂದು ರಚನೆ ಮಾಡಿಕೊಳ್ಳಲಾಗಿತ್ತು.
ಎಸ್,
ಆ ಒಂದು ಕಮಿಟಿ ಇಷ್ಟು ದಿನ ಸೈಲೆಂಟ್ ಆಗಿತ್ತು. ಆದ್ರೆ ಯಾವ ವಿಚಾರಗಳು ಕೂಡ ಮುನ್ನೆಲೆಗೆ ಬರ್ತಾ ಇರಲಿಲ್ಲ. ಆದ್ರೆ ಈ ಕೇರಳ ಮಾದರಿಯಲ್ಲಿ ಹೇಮಾ ಕಮಿಟಿ ಏನು ಜಾರಿಗೆ ಬಂತು, ತಕ್ಷಣಕ್ಕೆ ಚೇತನ್ ಅವರು ಎಚ್ಚೆತ್ಕೊಂಡು ನಮ್ಮ ಸ್ಯಾಂಡಲ್ವುಡ್ ನಲ್ಲೂ ಕೂಡ ಇಂಥ ಒಂದು ಕಮಿಟಿಗೆ ಮೂಲಕ ಈ ಒಂದು ಸಮಸ್ಯೆನ ಬಗೆಹರಿಸಬೇಕು ಅಂತೇಳಿ ಎಲ್ಲ ನಟ ನಟರು ಕೂಡ ಸಹಿಯನ್ನು ಹಾಕಿಸಿ ಸಿಎಂಗೆ ಮನವಿಯನ್ನು ಕೊಟ್ಟಿರುವಂತದ್ದು.
ನಿಜ. Yes,
ವೀಣಾ.
thank you Vijay ತಮ್ಮೆಲ್ಲ ಮಾಹಿತಿಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.